ನಮಸ್ಕಾರ ವೀಕ್ಷಕರೇ, D N A ನ್ಯೂಸ್ಗೆ ಸ್ವಾಗತ. ನಾನು ಡಿ ಆರ್ ಘೋರ್ಪಡೆ. ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರದ ಕೊನೆಯ ಬಜೆಟ್ ಇವತ್ತು ಮಂಡನೆಯಾಗಿದೆ. ಹಣಕಾಸು ಸಚಿವ ಅರುಣ್ ಜೇಟ್ಲಿ ಅವರ ಅನುಪಸ್ಥಿತಿಯಲ್ಲಿ ಹಂಗಾಮಿ ಹಣಕಾಸು ಸಚಿವ ಪಿಯೂಷ್ ಗೋಯಲ್ ಸಂಸತ್ತಿನಲ್ಲಿಂದು ಬಜೆಟ್ ಮಂಡಿಸಿದ್ದಾರೆ. Vijayapur ನಗರದ ಗಣ್ಯ ವ್ಯಾಪಾರಸ್ಥರು, ವಿವಿಧ ಪಕ್ಷಗಳ ನಾಯಕರು, ಸಂಘ ಸಂಸ್ಥೆಗಳ ಮುಖಂಡರು ಬಜೆಟ್ ಕುರಿತು ತಮ್ಮ ಪ್ರತಿಕ್ರಿಯೆ ನೀಡಿದ್ದಾರೆ. ಬನ್ನಿ, ಯಾರು ಏನೆಂದರು ನೋಡೋಣ.
ಇವತ್ತಿನ ಕೇಂದ್ರದ ಬಜೆಟ್ ಬಗ್ಗೆ ಹೇಳಬೇಕಾಗಿರೋದೇನೆಂದರೆ, ಈ ರೈತರಿಗಾಗಿ ಅಥವಾ ಬಡವರ ಏಳಿಗೆಗಾಗಿ, ಶಿಕ್ಷಣಕ್ಕಾಗಿ ಸಾಕಷ್ಟು ಹಣವನ್ನು ಮೀಸಲಾಗಿಟ್ಟಿದ್ದಾರೆ. ಅವು ಸ್ವಾಗತಾರ್ಹ. ಚಿಕ್ಕ ರೈತರಿಗೆ ಹಿಡುವಳಿ ಹೆಚ್ಚಿಗೆ ಮಾಡಲಿಕ್ಕೆ ಅದನ್ನು ಅನುಕೂಲತೆ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ವ್ಯಾಪಾರಿ ಬಾಂಧವರಿಗೆ, ಉದ್ದಿಮೆದಾರರಿಗೆ ಯಾವುದೇ ಒಂದು ಸೌಲಭ್ಯಗಳು ಮೂಲವಾಗಿ ಜಿ ಎಸ್ ಟಿ ಈ ತೆರಿಗೆ ಏನು ಬಂದಿದೆ, ಹೊಸ ತೆರಿಗೆ, ಈ ತೆರಿಗೆಯಿಂದ ತುಂಬ ತೊಂದರೆಯಾಗಿದೆ. ಹೇಗೆ ಅಂತ ಹೇಳಿದರೆ, ಒಂದನೇ ವ್ಯಾಪಾರಸ್ಥ ದೇಶದಲ್ಲಿ ತಾನು ಮಾರಾಟ ಮಾಡಿದ ವಸ್ತುವಿನ ಬೆಲೆಗೆ ತೆರಿಗೆಯನ್ನು ಸಂದಾಯ ಮಾಡಿಸಿಕೊಂಡು ಸರ್ಕಾರಕ್ಕೆ ಸಂದಾಯ ಮಾಡ್ತಾನೆ. ಅವನು ಮಾಡಿರುವುದನ್ನು ಎರಡನೇ ವ್ಯಾಪಾರಸ್ಥ ತಾನು ಸಹ ತೆರಿಗೆ ಕಲೆಕ್ಷನ್ ಮಾಡಿದ್ರಲ್ಲಿ ಅದನ್ನು ವಜಾ ಮಾಡಿ, ಲೆಸ್ ಮಾಡಿ ಮುಂದೆ ಸರ್ಕಾರ ಕೊಡಬೇಕು. ಉದಾಹರಣಾರ್ಥವಾಗಿ ಒಂದು ಲಕ್ಷ ರೂಪಾಯಿ ಮೇಲೆ ಹತ್ತು ಸಾವಿರ ರೂಪಾಯಿ ತೆರಿಗೆ ಅವನು ಕೊಟ್ಟು ಖರೀದಿ ಮಾಡಿದಾನೆ ಎರಡನೇ ವ್ಯಾಪಾರಸ್ಥ. ಅವನು ಮಾರಾಟ ಮಾಡೋದು ಹನ್ನೊಂದು ಸಾವಿರ ರೂಪಾಯಿ ತೆರಿಗೆ ತಗೊಂಡು ವ್ಯಾಪಾರ ಮಾಡ್ತಾನೆ. ಅವನು ಸರ್ಕಾರ ಕೊಡುವಂಥ ಜವಾಬ್ದಾರಿ ಒಂದು ಸಾವಿರ ರೂಪಾಯಿ ಮಾತ್ರ. ಆದರೆ ಆ ಹತ್ತು ಸಾವಿರ ರೂಪಾಯಿ ನಮ್ಮಿಂದ ಕಲೆಕ್ಟ್ ಮಾಡದಂಥ ವ್ಯಕ್ತಿ ಸರ್ಕಾರಕ್ಕೆ ಭರಣ ಮಾಡದೇ ಇದ್ದರೆ ಒಂದು ತಿಂಗಳಿರಲಿ, ಎರಡು ತಿಂಗಳಿರಲಿ, ಆರು ತಿಂಗಳವರೆಗೂ ನಾವು ವ್ಯಾಪಾರ ಮಾಡಿದ್ದನ್ನು ಕೂಡ ಯಾವುದೇ ಒಬ್ಬ ವ್ಯಕ್ತಿ ಆಗಲಿ ಹಲವಾರು ಜನರು ಸರ್ಕಾರಕ್ಕೆ ಭರಣ ಮಾಡದೇ ಇದ್ದರೆ ಆ ಒಂದು ಜವಾಬ್ದಾರಿ ಎರಡನೇ ಖರೀದಿದಾರನ ಮೇಲೆ ಇರುವುದರಿಂದ ಮೂಲತಃ ಅದು ತಪ್ಪು ಪದ್ಧತಿ. ಇದು ಮೂಲತಃ ತೆಗಿಬೇಕು. ಸೇಲ್ಸ್ ಟ್ಯಾಕ್ಸ್ನಲ್ಲಿ ಹಾಗೂ ವ್ಯಾಟ್ ಟ್ಯಾಕ್ಸ್ನಲ್ಲಿ ಯಾವ ಪದ್ಧತಿ ಇತ್ತು, ಯಾವನು ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾನೆ ಅವನೇ ಟ್ಯಾಕ್ಸ್ ಭರಣ ಮಾಡಬೇಕು ಅನ್ನುವಂಥದ್ದೇನು ಪದ್ಧತಿ ಇತ್ತು, ಆ ಪದ್ಧತಿ ಪ್ರಕಾರ ಜಿ ಎಸ್ ಟಿನೂ ಇರಲಿ, ನಮಗೆ ತೊಂದರೆ ಇಲ್ಲ. ಆ ಪದ್ಧತಿ ಬದಲಾವಣೆ, ಒಂದನೇ ಟ್ಯಾಕ್ಸ್ ಕಲೆಕ್ಟ್ ಮಾಡೋವನ್ನು ಬಿಟ್ಟು ಎರಡನೇದವನಿಗೆ ಮೂರನೇದವನಿಗೆ ಹಿಡಿಯೋದು ಇದು ತಪ್ಪು ಪದ್ಧತಿ ಅನ್ನುವಂಥದ್ದು ಇದೊಂದು ಹೇಳಿಕೆ ಕೊಡಲಿಕ್ಕೆ ಇಚ್ಛಿಸ್ತೇನೆ. ಜೊತೆಗೆ ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಎರಡೂವರೆ ಲಕ್ಷ ರೂಪಾಯಿವರೆಗೆ ಟ್ಯಾಕ್ಸ್ ಇರಲಿಲ್ಲ. ಈಗ ಐದು ಲಕ್ಷ ರೂಪಾಯಿ ಇನ್ಕಮ್ ಅಲ್ಲಿವರೆಗೆ ಬೇಡಿಕೆ ಇತ್ತು, ಸರ್ಕಾರ ಮಾನ್ಯ ಮಾಡಿದೆ. ಸರ್ಕಾರಕ್ಕೆ ಎಷ್ಟು ಉತ್ಪನ್ನ ಆಗಿದೆ ಅಂದರೆ ಜಿ ಎಸ್ ಟಿಯಿಂದ ಮೂರು ವರ್ಷಗಳಲ್ಲಿ ಸರ್ಕಾರದ ಆಮದಾನಿ ಇನ್ಕಮ್ ಬರುವಷ್ಟು ಒಂದೂವರೆ ವರ್ಷದಲ್ಲಿ ಬಂದಿದೆ. ಆದ ಕಾರಣದಿಂದಾಗಿ ಈ ಒಂದು ಟ್ಯಾಕ್ಸಿನ ವ್ಯವಸ್ಥೆ, ಇನ್ಕಮ್ ಟ್ಯಾಕ್ಸ್ನು ಇವತ್ತಾದರೂ ಬಜೆಟ್ ಮಂಡನೆ ಆಗಿದೆ. ಇದು ಫೈನಲ್ ಮಾಡಬೇಕಾದ್ರೆ ಪ್ರತಿ ಹಂತದಲ್ಲಿ ಐದೈದು ಪರ್ಸೆಂಟ್ ಟ್ಯಾಕ್ಸ್ ರೇಟನ್ನು ಕಡಿಮೆ ಮಾಡಬೇಕು. ಉಳಿದ ರೈತರಿಗಾಗಿ ಅದೆಲ್ಲ ಒಳ್ಳೆಯದು ಮಾಡಿದ್ದಾರೆ ಅಂತನ್ನುವಂಥದ್ದು ಹೇಳ್ಬೋದು.
ಇವತ್ತು ಕೇಂದ್ರ ಸರ್ಕಾರದ ತನ್ನ ಬಜೆಟನ್ನು ಮಂಡನೆ ಮಾಡಿದೆ. ಆ ಬಜೆಟಕ್ಕೆ ನಾನು ಸ್ವಾಗತಿಸ್ತೇನೆ. ಇವತ್ತು ರೈತರ ಮತ್ತು ಬಡ ಕೂಲಿ ಕಾರ್ಮಿಕರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸುವಂತಾಗಿದೆ. ಕಾರ್ಮಿಕರಿಗೆ ಪಿಂಚಣಿಯನ್ನು ಇದು ಹಿಂದೆ ಯಾವುದೇ ಒಂದು ಸಂದರ್ಭ ಆಗಿರಲಿಲ್ಲ, ಅವ್ರ ನೆರವಿಗೆ ಬರುವಂಥದ್ದಾಗಿದೆ. ಅದರ ಜೊತೆಯೇ ರೈತರಿಗೆ ಕೂಡ ವರ್ಷಕ್ಕೆ ಸಣ್ಣ ರೈತರಿಗೆ ಧನ ಸಹಾಯ ಮಾಡುವಂಥ ಪ್ರಯತ್ನ ಮಾಡಲಾಗಿದೆ. ಮತ್ತು ಆದಾಯ ಮಿತಿಯಲ್ಲಿ ಏನು ಕಳೆದ ವರ್ಷ ಎರಡೂವರೆ ಲಕ್ಷಕ್ಕೆ ಏನು ಮಿತಿ ರಿಯಾಯಿತಿ ಮಾಡಿದರು, ಅದನ್ನು ಡಬಲ್ ಆಗಿ ಅಂದರೆ ಐದು ಲಕ್ಷಕ್ಕೆ ಮಿತಿಯನ್ನು ಏರಿಸಿದ್ದು ಕೂಡ ಮಧ್ಯಮ ವರ್ಗ ಜನರಿಗೆ ಒಂದು ಅದು ಕೂಡ ಭಾಳಷ್ಟು ಅನುಕೂಲ ಆಗಿದೆ. ಇನ್ನೂ ಹಲವಾರು ಬಜೆಟ್ದಲ್ಲಿ ಒಳ್ಳೆಯ ಕಾರ್ಯಕ್ರಮ ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಹಾಗೂ ಮತ್ತು ಮೋದಿಯವರ ಒಂದು ಸರ್ಕಾರ ಬಂದ ನಂತರ ಇದು ನಾಲ್ಕೈದನೇ ಬಜೆಟ್ ಇರೋದ್ರಿಂದ ಎಲ್ಲ ಅಂಶಗಳನ್ನು ಒಳಗೊಂಡು ಮತ್ತು ರಿಯಾಯಿತಿ ಇದರಲ್ಲಿ ಅಂದರೆ ಜಿ ಎಸ್ ಟಿಗಳ ಬಗ್ಗೆ ಕೂಡ ಏನು ಗೊಂದಲ ಇತ್ತು, ಅದನ್ನು ಕೂಡ ಭಾಳಷ್ಟು ರಿಲ್ಯಾಕ್ಸೇಷನ್ ಕೊಡುವಂಥದ್ದು, ಮನೆಗಳ ಖರೀದಿ ಮೇಲೆ, ಮನೆಗಳ ಒಂದು ನಿವೇಶನಗಳ ಮೇಲೆ ಇವುಗಳು ಕೂಡ ಭಾಳಷ್ಟು ಇದನ್ನು ಟ್ಯಾಕ್ಸ್ಗಳನ್ನು ಕಡಿಮೆ ಮಾಡುವಂಥದ್ದು ಮಾಡಿದೆ. ಇದನ್ನು ನಾನು ಈ ಜನಪರವಾದಂಥ ಮತ್ತು ಬಡವರ ಮತ್ತು ರೈತರವಾದ ಪರವಾದಂಥ ಬಜೆಟ್ ಅಂತೇಳಿ ನಾನು ಈ ಸಂದರ್ಭ ಹೇಳಿ ಬಯಸ್ತೇನೆ.
ಕೇಂದ್ರ ಸರ್ಕಾರ ಮಂಡಿಸಿರ್ತಕ್ಕಂಥ ಈ ಬಜೆಟು ಇದೊಂದು ಚುನಾವಣೆ ಕರಪತ್ರದಂತೆ ಭಾಸವಾಗ್ತಾ ಇದೆ. ಇದೊಂದು ಚುನಾವಣಾ ಪೂರ್ವ ಸಿದ್ಧತೆಗೋಸ್ಕರ ಮಾಡಿರ್ತಕ್ಕಂಥ ಬಜೆಟೇ ಹೊರತು ಇದೊಂದು ರೈತ ವಿರೋಧಿ, ಜನ ವಿರೋಧಿ ಮತ್ತು ಜೀವ ವಿರೋಧಿ ಸರ್ಕಾರ ಮಂಡಿಸಿರ್ತಕ್ಕಂಥ ಒಂದು ಬಜೆಟ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ಇವತ್ತು ಮೋದಿಯವರು ಅಧಿಕಾರಕ್ಕೆ ಬಂದು ಐದು ವರ್ಷಗಳು ಕಳೀತಾ ಬಂತು. ಈ ಚುನಾವಣಾ ಪೂರ್ವದಲ್ಲಿ ಇದನ್ನೇ ರೈತರಿಗೋಸ್ಕರ ಅವಾಗ ಆರು ಸಾವಿರ ರೂಪಾಯಿ ಇವತ್ತು ರೈತನ ಖಾತೆಗೆ ನಾವು ಜಮಾ ಮಾಡ್ತೇವೆ ಅಂತ ಹೇಳ್ತಕ್ಕಂಥ ಬಜೆಟ್ನಲ್ಲಿ ರೈತನ ಖಾತೆಗೆ ನೀವು ಮೂರು ಕಂತುಗಳಲ್ಲಿ ಜಮೆ ಮಾಡ್ತೇವೆ ಅಂತ ಹೇಳ್ತಾ ಇದ್ದೀರಿ. ನೀವು ರೈತನ ಬಗ್ಗೆ ನಿಜವಾದ ಕಳಕಳಿ ನಿಮಗೆ ಮೊದಲೇ ಇದ್ದಿದ್ರೆ, ರೈತ ಪರವಾದಂತಹ ಕಾಳಜಿ ಕಕ್ಕುಲತೆ ಏನಾದರೂ ನಿಮ್ಮಲ್ಲಿ ಇದ್ದಿದ್ರೆ ಬಹುಶಃ ರೈತ ಇವತ್ತು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಈ ದೇಶದಲ್ಲಿ ರೈತ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇರಲಿಲ್ಲ. ದೇಶದ ಕಡೆಗೆ ನೀವೆಲ್ಲ ರಾಮ ಮಂದಿರದ ಕಡೆಗೆ ಹೊರಟ್ರೆ ಈ ದೇಶದ ರೈತ ದೆಹಲಿ ಕಡೆಗೆ ಪಾದಯಾತ್ರೆ ಮಾಡಿಕೊಂಡು ಧಿಕ್ಕಾರ ಕೂಗುತ್ತಾ ಬರುವಂತ ಅವಶ್ಯಕತೆ ಬರ್ತಿರ್ಲಿಲ್ಲ. ಇವತ್ತು ರೈತನ ಮುಖದಲ್ಲಿ ನಗು ಮೂಡಿಸ್ತಕ್ಕಂಥ ಕೆಲಸ ಮಾಡೋದನ್ನು ಬಿಟ್ಟು ಇವತ್ತು ಈ ದೇಶದ ಅನ್ನದಾತನ ಮೂಗಿಗೆ ತುಪ್ಪ ಸವರಿ ಮತ್ತೆ ಅವರ ಮುಖಕ್ಕೆ ಮಂಕು ಬೂದಿಯನ್ನು ಎರಚಿ ಅಧಿಕಾರಕ್ಕೆ ಬರತಕ್ಕಂಥ ತಂತ್ರಗಾರಿಕೆ ಈ ಬಜೆಟ್ನಲ್ಲಿ ಅಡಗಿದೆಯೇ ಹೊರತು ಇದರಲ್ಲಿ ನಿಜವಾದಂತಹ ಕಾಳಜಿ, ಕಕ್ಕುಲತೆ, ಜನಪರತೆ ಅಂತೂ ಖಂಡಿತ ಕಾಣೋದಿಲ್ಲ. ಇದು ರೈತ ವಿರೋಧಿ ಸರ್ಕಾರ, ರೈತ ವಿರೋಧಿ ಬಜೆಟ್ ಆಗಿರೋದ್ರಿಂದ, ಶ್ರೀಸಾಮಾನ್ಯ ವಿರೋಧಿ ಬಜೆಟ್ ಆಗಿರೋದ್ರಿಂದ ಇದು ಅಂದಾನಿ ಅಬಾನಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಸರ್ಕಾರದ ಒಲವು ನಿಲುವುಗಳೇನಿದಾವೆ ಇವು ಕೇವಲ ಈಗ ಕಳೆದ ಒಂದು ಮೂರ್ನಾಲ್ಕು ರಾಜ್ಯಗಳ ಚುನಾವಣಾ ಫಲಿತಾಂಶದಿಂದ ಇವತ್ತು ಮೋದಿಯವರು ಇವತ್ತು ಮರಳಿ ಅಧಿಕಾರಕ್ಕೆ ಬರೋದಿಲ್ಲ ಅಂತಕ್ಕಂಥ ಏನು ಅತಂತ್ರ ವಾತಾವರಣ ಇವತ್ತು ದೇಶದಲ್ಲಿ ಸೃಷ್ಟಿಯಾಗಿದೆ. ಅದಕ್ಕೆ ಹೆದರಿ ಕೊನೆ ಗಳಿಗೆಯಲ್ಲಿ ಅಟ್ಟಕ್ಕೆ ಹಾರ್ಲಾರ ಗುಬ್ಬಿ ಬೆಟ್ಟಕ್ಕೇನು ಹಾರುತ್ತೆ ಅಂತ ಹೇಳಿ ಒಂದು ಶ್ರೀಸಾಮಾನ್ಯರ ನಾಣ್ಣುಡಿ ಇದೆ. ಇದು ಅಟ್ಟಕ್ಕೆ ಹಾರ್ಲಾರ ಗುಬ್ಬಿ ಇದು ಬೆಟ್ಟಕ್ಕೂ ಹಾರೋದಿಲ್ಲ. ಅಟ್ಟಕ್ಕೆ ಹಾರೋದು ಅಂತಂದ್ರೆ ಈ ಶ್ರೀಸಾಮಾನ್ಯನ ನೋವಿಗೆ ಸ್ಪಂದಿಸದೇ ಇದ್ದಾಗ ಅದನ್ನು ಕೊನೆ ಗಳಿಗೆನಲ್ಲಿ ಸುಮ್ಮನೆ ಏನೋ ಜನರಿಗೆ ಮುಖ ಮೂಗಿಗೆ ತುಪ್ಪ ಹಚ್ತಕ್ಕಂಥ ಒಂದು ತಂತ್ರಗಾರಿಕೆಯನ್ನ ಮಾತ್ರ ಈ ಬಜೆಟ್ನಲ್ಲಿ ನಾವು ಕಾಣ್ತಾ ಇದ್ದೇವೆ. ಇದು ನಾನು ಖಂಡಿತವಾಗಿ ಹೇಳ್ತೇನೆ, ಇದನ್ನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರವಾಗಿ ಮತ್ತು ವೈಯಕ್ತಿಕವಾಗಿ ನಾನು ಖಂಡಿಸ್ತೇನೆ ಮತ್ತು ವಿರೋಧಿಸ್ತೇನೆ.
ಮೊದಲೇ ಊಹಿಸಿದ ಹಾಗೆ ಇದೊಂದು ನಿರಾಶಾದಾಯಕ ಬಜೆಟ್. ಬಜೆಟ್ ಮಂಡಿಸಲು ಈ ಸರ್ಕಾರಕ್ಕೆ ಅವಕಾಶ ಇದ್ದಿದ್ದಿಲ್ಲ. ಆದರೂ ಅವ್ರಿಗೂ ಚುನಾವಣೆಗಾಗಿ ಒಂದೇನೋ ತಯಾರಿ ಮಾಡುವ ಸಲುವಾಗಿ ಇಂಥದ್ದೊಂದು ಬಜೆಟ್ ತರಾತುರಿಯಲ್ಲಿ ಕೊಡಲಾಗಿದೆ. ಮೊಟ್ಟ ಮೊದಲನೇ ದೇಶ ಒಂದು ರೈತರ ಒಂದು ಏನು ಅಗ್ರಿಕಲ್ಚರ್ ಬೇಸ್ಡ್ ದೇಶವಿರೋದ್ರಿಂದ ಇಲ್ಲಿ ರೈತರಿಗೇನು ಸಮಾಧಾನ ಮಾಡಬೇಕಾಗಿತ್ತು. ಅವರೇನು ಹೆಚ್ಚು ಅವ್ರಿಗೆ ರೈತರಿಗೆ ದೊಡ್ಡ ಪ್ರಮಾಣದ ಅವರಿಂದ ಏನು ಸಹಾಯ ಆಗೋದು ಉಮ್ಮಿದ್ದಿದ್ದಿಲ್ಲ. ಆದರೂ ಒಂದು ಸಮಾಧಾನ ಮಾಡಬೇಕಾಗಿತ್ತು. ಏನೋ ಒಂದು ಸಾಲ ಮನ್ನಾದ ಪೂರ್ತಿ ದೇಶ ವ್ಯಾಪ್ತಿ ಒಂದು ರೈತರಿಂದ ಧರಣಿ ಅಥವಾ ಏನಂತಾರೆ ನೀವು ಪ್ರೊಟೆಸ್ಟ್ ಪ್ರತಿಭಟನೆ ನಡೆಯುತ್ತಿದ್ದು, ಅದು ಸಾಲ ಮನ್ನಾ ಅದನ್ನು ಮಾಡೋದು ಆಗಲಿಲ್ಲ. ಬೇರೆ ಕಡೆ ಯುವ ಜನರಿಗೆ ಏನು ಅಂಥದ್ದೊಂದು ಹೇಳ್ಕೊಳ್ಳುವಂಥದ್ದು, ಯಾಕಂದ್ರೆ ಪ್ರಧಾನಿಯವರು ಆಗಾಗ್ಗೆ ಹೇಳ್ತಿರ್ತಾರೆ it's A ಇದು ಅಂತ ಹೇಳಿ ಯುವ ಜನರ ದೇಶಪ್ಪ ಅಂತ ಹೇಳ್ತಾರೆ. ಅಲ್ಲಿ ಏನೂ ಸಿಗಲಿಲ್ಲ. ಬೇರೆ ಯಾವುದೇ ಕ್ಷೇತ್ರ ನೀವು ನೋಡ್ಕೊಂಡು ಹೋದ್ರು ಅದು ಏನು ನೌಕರದಾರಿಗಿರ್ಬೋದು, ನೌಕರದಾರಿಗೆ ಐದು ಲಕ್ಷದ ಏನು ಮಾಡಿದ್ದಾರೆ ಅದು ಇನ್ನೂ ಬಹಳ ಕನ್ಫ್ಯೂಷನ್. ಐದು ಲಕ್ಷ ಅದು ಐದು ಲಕ್ಷ ನೀವು ಅದಕ್ಕೆ ಡಿಪಾಸಿಟ್ ಹಿಡಿದು ಒಂದೂವರೆ ಲಕ್ಷ ಹಿಡಿದು ಇನ್ನು ಮಿನಿಮಮ್ ಏನು ಡಿಡಕ್ಷನ್ ಇದೆ ಅದು ಹಿಡಿದು ಅದು ಮಾಡಿದಾಗ ಅದರಿಂದ ದೊಡ್ಡದೇನು ಅಂಥದ್ದು ಅಪೇಕ್ಷಿತ ಒಂದು ಇನ್ನೇನು ಸಿಗೋದಿಲ್ಲ. ಅದ್ರ ಮ್ಯಾಗ ಇನ್ನೂ ಕ್ಲಿಯರಿಟಿ ಆಗಬೇಕು. ರೈತರಿಗೆ ವಿಮೆದ ಹಣ ಏನು ಕೊಡ್ಬೇಕಂತಾರೆ ಅದು ಒಂದ ಒಂದು ಕಾರಣದಿಂದ ಎಷ್ಟು ಹತ್ತು ಹನ್ನೆರಡು ವರ್ಷದಿಂದ ಅದು ನಡ್ಕೊಂತ ಬಂದಿತ್ತು. ಈಗ ಅದಕ್ಕೆ ಪಾವತಿ ನೇರವಾಗಿ ಬ್ಯಾಂಕ್ನೊಳಗೆ ಎರಡೆರಡು ಸಾವಿರ ಮಾಡೋದ್ರಿಂದ ರೈತರಿಗೆ ಏನು ದೊಡ್ಡ ಅನುಕೂಲ ಆಗಂಗಿಲ್ಲ. ಹಿಂಗಾಗಿ ಈ ಇದೊಂದು ಬಜೆಟ್ ಏನದಲ್ಲ ಒಂದು ಇಲೆಕ್ಷನ್ ಒಂದು ಗಿಮಿಕ್, ಅವ್ರದ್ದೇನೋ ಒಂದು ಮೋದಿ ಅವ್ರದ್ದೊಂದು ಸ್ಲೋಗನ್ ಇದೆ, ಅದು ಕಂಟಿನ್ಯೂ ಮಾಡಿದ್ದಾರೆ. ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ ಬರುವ ಇಲೆಕ್ಷನ್ದಲ್ಲಿ ಏನೋ ಒಂದು ಮಾಡಬೇಕಾಗಿತ್ತು, ಅದನ್ನು ಅವರು ಫೇಲ್ ಆದ್ರೆ ಅವ್ರದಿಂದ ಕೊನೆಯ ಅಸ್ತ್ರ ಇತ್ತು, ಅದನ್ನು ಫೇಲ್ ಮಾಡಿದ್ದಾರೆ. ಯಾಕಂದ್ರೆ ಇದು ಒಂದು ಮುಂಗಡ ಪತ್ರ ಮಾಡಿ ಅಥವಾ ವೋಟ್ ಅನ್ನು ಅಕೌಂಟ್ ಮಾಡಿ ಸರ್ಕಾರ ಎರಡು ಮೂರು ತಿಂಗಳು ನಡೆಸಬಹುದಾಗಿತ್ತು. ಅವರೊಂದು ಬಜೆಟ್ ಮಂಡಿಸಲಾಕ ಹೋಗಿ ಸರ್ಕಾರ, ಮೋದಿಯವರ ಸರ್ಕಾರ ಕಳೆದ ನಾಲ್ಕೂವರೆ ವರ್ಷದಿಂದ ಏನು ವಿಫಲ ಆಗಿದೆಯೋ ಆ ಅದನ್ನು ಮುಂದುವರಿಸುತ್ತಾ ಬರುವ ಇಲೆಕ್ಷನ್ದಲ್ಲಿ ಜನರು ಇವರಿಗೆ ಒಂದು ತಕ್ಕ ಪಾಠ ಕಲಿಸಿ ಮನ್ಯಾಗ ಕುಡಿಸ್ತಾರ ಅನ್ನೋದ್ರೊಳಗೆ ಏನೂ ಎರಡನೇ ವಿಚಾರ ಇಲ್ಲ.
ಮೋದಿಯವರ ಒಂದು ಬಜೆಟ್ ಅದ ಇವತ್ತಿದು. ಆ ಬಜೆಟ್ಗೆ ಮೊದಲ ಫಸ್ಟ್ವಾಗಿದು ಒಂದು ಅಂತರಿಮ್ ಬಜೆಟ್ ಅದ, ಇದು ಒಂದು ಮಿತಿ ಅದ. ಆದ್ರೆ ಇವತ್ತಿನ ದಿವಸ ಅದು ಪೂರ್ಣ ಪ್ರಮಾಣದ ಬಜೆಟ್ ಅನ್ನೋ ನಮೂನಿ ಇವತ್ತಿನ ದಿವಸ ಅದನ್ನ ಪ್ರಚಾರ ಮಾಡಿದ್ದಾರೆ. ಅದು ಕೇವಲ ಇವತ್ತಿನ ಒಂದು ಬಿಜೆಪಿ ಪ್ರಣಾಳಿಕೆ ಅದ. ಮತ್ತು ಅದರಲ್ಲಿ ಏನಪ್ಪಾ ಅಂತಂದ್ರೆ ಕಣ್ಣು ಒರೆಸೋ ತಂತ್ರನೇ ಹೆಚ್ಚಾಗ್ಯದ. ಮತ್ತು ಇವತ್ತು ಕಡುಬಡವರಿಗಾಗಿ ಏನೂ ಯೋಜನೆ ಇಲ್ಲ. ಇವತ್ತು ಮೋದಿಯವರು ಇವ್ ಇಡೀ ದೇಶದ ಯುವಕರನ್ನು ಕೂಡಿಸ್ಕೊಂಡು ಒಂದು ದೊಡ್ಡ ಇದ್ರೊಳಗೆ ಭಾಷಣ ಮಾಡ್ತಾರೆ. ಆದ್ರೆ ಆ ಯುವಕರಿಗೆ ಇವತ್ತಿನ ದಿವಸ ನೌಕರಿ ಬಗ್ಗೆ ಯಾವುದೇ ಒಂದು ಆಶ್ವಾಸನೆ ಆಗಲಿ, ಒಂದು ಏನೂ ಅದ್ರ ಬಗ್ಗೆ ಏನೂ ಮಾತೇ ಇಲ್ಲ. ಮತ್ತು ಇವತ್ತು ರೈತರಿಗಾಗಿ ಇವತ್ತು ಆರು ಸಾವಿರ ರೂಪಾಯಿ ಏನು ಕೊಡ್ತಾರೆ ನಾಲ್ಕು ತಿಂಗಳಿಗೊಮ್ಮೆ, ಅದು ಎಲ್ಲ ಕೂಡ ಎಷ್ಟು ಬೀಳ್ತದೆ? ಒಂದು ಐದ್ನೂರು ರೂಪಾಯಿ ಆಗ್ತದೆ. ಆದ್ರೆ ಇವತ್ತು ಮಳೆ ಆಧಾರಿತ ರೈತರಿಗೆ ಇವತ್ತು ಪರಿಸ್ಥಿತಿ ಏನಪ್ಪಾ ಅಂತಂದ್ರೆ ನಾಲ್ಕು ಜನ ಇದ್ರಪ್ಪ ಅಂತಂದ್ರೆ ಇಪ್ಪತ್ತು ಸಾವಿರ ರೂಪಾಯಿ ಸುಳ್ಳು ಸಣ್ಣ ಇದ್ರಾಗ ಖರ್ಚಾಗ್ತದೆ. ಆದ್ರೆ ಅದ್ರದ್ದು ಯಾರು ನೋಡ್ಕೋತಾರ? ಅವೆಲ್ಲನೂ ಇವತ್ತು ಗಮನದಾಗ ಇಟ್ಕೊಂಡಿಲ್ಲ. ಕೇವಲ ಏನೋ ಇವತ್ತು ಚುನಾವಣೆ ಅದ, ಏನಾರ ಮಾಡಬೇಕಪ್ಪ ಅನ್ನೋ ಒಂದು ದೃಷ್ಟಿಕೋನದಾಗೆ ಮಾಡ್ಯಾರ, ಪರಂತು ಯಾವುದೇ ಮುಂದೋಣ ಅಂತಕೋ ಏನೂ ಇಲ್ಲ. ಇವಾಗ ಎರಡ್ ಸಾವಿರ ಹದಿನಾಲ್ಕರೊಳಗೆ ಇವತ್ತು ಕೆಲವೊಂದು ಯೋಜನೆ ಹೇಳಿದ್ರು. ಆ ಯೋಜನೆ ಯಾವ ಇವತ್ತಿನ ದಿವಸ ಆಶ್ವಾಸನೆಯಾಗಿ ಉಳಿದ, ಪರಂತು ಗಂಗಾ ಇವತ್ತಿನ ದಿವಸ ಸ್ವಚ್ಛತಾ ಕಾರ್ಯಕ್ರಮ ಹೇಳಿದ್ರು, ಅದು ಏನೂ ಆಗೇ ಇಲ್ಲ ಇವತ್ತು. ಹಂಗ ಕೇವಲ ಘೋಷಣೆ ಬಜೆಟ್ ಆಗ್ಯದ, ಪರಂತು ಇವತ್ತದು ಕಾರ್ಯರೂಪಕ್ಕೆ ಬರ್ತದ ಅನ್ನೋದು ಯಾವುದೂ ಅದ್ರೊಳಗಿಲ್ಲ. ಮತ್ತು ಅವ್ರ ಮಿತಿ ಮೀರಿ ಇವತ್ತೇನು ಅವ್ರ ಏನೊಂದು ಮಿತಿ ನಾಲ್ಕು ತಿಂಗಳಿಗೆ ಅಷ್ಟೇ ಅದ, ಮೇ ತನಕ ಅಷ್ಟೇ ಅದ. ಅದು ಮುಂದಿನ ವಿಚಾರಗಳನ್ನು ಸಹ ಮುಂದಿನ ಏನು ಅದ ಆ ವರ್ಷದ ಬಜೆಟ್ ನೀವು ಇವತ್ತು ಮಾತಾಡ್ತಾರ, ಆ ಮಾತಾಡೋ ಹಕ್ಕು ಅವ್ರಿಗಿಲ್ಲ. ಇವತ್ತ ಲೋಕಸಭೆಯಲ್ಲಿ ಇವತ್ತದು ಕೇವಲ ಬಿಜೆಪಿಯ ಒಂದು ಪ್ರಣಾಳಿಕೆಯ ಬಜೆಟ್ ಒಂದು ಏನದ ಪ್ರಚಾರ ಆಗತ್ತೆ, ಪರಂತು ಇದು ಉತ್ತಮ ಬಜೆಟ್ ಅಲ್ಲ, ಜನರ ಬಜೆಟ್ನೂ ಅಲ್ಲ. ಇವತ್ತು ಕೇವಲ ಕಣ್ಣು ತಂತ್ರ ಮಾತ್ರ ಮೋದಿಯವರಿಂದ ಆಗ್ಯದ.
ಈ ಕೇಂದ್ರ ಸರ್ಕಾರ ಮಂಡಿಸಿದಂಥ ಬಜೆಟ್ ಬಗ್ಗೆ ಹೇಳ್ಬೇಕಂದ್ರೆ ಈ ಒಟ್ಟಿನ ಒಟ್ಟಿನಲ್ಲಿ ಈ ಬಜೆಟ್ ಬಹಳ ಸ್ವಾಗತಕರವಾದಂಥ ಬಜೆಟ್ ಆಗಿದೆ. ಅದರಲ್ಲಿ ಒಂದು ಮೇನ್ ಹೇಳ್ಬೇಕಂದ್ರೆ ಒಂದು ಮಧ್ಯಮ ವರ್ಗದ ಜನರ ಹಾಗೂ ಬಡರ ಬಡ ಜನರ ಹಾಗೂ ಕಡು ಬಡ ಜನರ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿದಂಥ ಇದು ಬಜೆಟ್ ಅಂತ ಹೇಳ್ಬೋದು. ಯಾಕಂದ್ರೆ ಉದಾಹರಣೆಗೆ ಹೇಳ್ಬೇಕಪ್ಪ ಅಂದ್ರೆ ಒಂದು ಬಡವರಿಗೆ ಅಂದ್ರೆ ಒಂದು ಅಸಂಘಟಿತ ಇವನ್ ಅಸಂಘಟಿತ ಸಂಸ್ಥೆಗಳು ಅಂದರೆ ಹಮಾಲರು, ಕೂಲಿಕಾರರು, ಇವ್ರ ಸಲುವಾಗಿ ಸ ಅರವತ್ತು ವರ್ಷ ಆದ ಬಳಿಕ ಅವರಿಗೆ ಒಂದು ಪಿಂಚಣಿ ಅಂತ ಹೇಳಿ ಒಂದು ಹೊಸ ಯೋಜನೆಯನ್ನು ಸರ್ಕಾರ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಪಿಂಚಣಿ ಕೊಡ್ಬೇಕಂತ ಹೇಳಿ ಒಂದು ಮಾಡಿದೆ. ಮತ್ತು ಬಡ ರೈತರಿಗೆ ಐದು ಎಕರೆ ಇದ್ದಂಥ ಚಿಕ್ಕ ರೈತಗೆ ವರ್ಷಕ್ಕೆ ಅವನಿಗೆ ಆರು ಸಾವಿರ ರೂಪಾಯಿ ಕೊಡ್ಬೇಕಂತ ಅದೊಂದು ಮಾಡಿದೆ. ಮತ್ತು ಮಧ್ಯಮ ವರ್ಗದ ಸಲುವಾಗಿ ಹೇಳ್ಬೇಕಪ್ಪ ಅಂದ್ರೆ ಈ ವರಮಾನ ತೆರಿಗೆ ಐದು ಲಕ್ಷ ತನ ಪೂರ್ಣವಾಗಿ ರಿಯಾಯಿತಿ ಕೊಟ್ಬಿಟ್ಟಾರೆ. ಮೊದಲು ಎರಡೂವರೆ ಲಕ್ಷ ತನ ರಿಯಾಯಿತಿ ಇದ್ದಂಥದ್ದು ಐದು ಲಕ್ಷ ಪ್ಲಸ್ ಮತ್ತು ಅವ್ರು ಏನ್ರೆ ಇವು ಪಾಲಿಸೀಸ್ ಅಂದರೆ ಉದಾಹರಣೆಗೆ ಎಲ್ ಐ ಸಿ, ಯಾವ ಮ್ಯೂಚುವಲ್ ಫಂಡ್ಸ್ ಅವು ಇವು ಎಲ್ಲೇ ಅವ್ರು ದುಡ್ಡು ಹಾಕಿದ್ರು ಅದನ್ನು ವಜಾ ಮಾಡಿ ಸುಮಾರು ಆರೂವರೆ ಲಕ್ಷ ತನ ಅವ್ರಿಗೆ ಯಾವುದೇ ಥರದ ತೆರಿಗೆ ಬೀಳಾರ್ದಂಗ ಒಂದು ಸರ್ಕಾರ ಹೊಸ ರೂಪವನ್ನು ಮಾಡಿದೆ. ಮತ್ತು ಹೊಸದಾಗಿ ಕೇಂದ್ರ ಸರ್ಕಾರ ತಂದಂತ ನಮ್ಮ ಈ ಜಿ ಎಸ್ ಟಿ ಅಂತ ಆಗಿದೆ. ಆ ಜಿ ಎಸ್ ಟಿಯಲ್ಲಿ ಕೂಡ ನಾವು ಜಿ ಎಸ್ ಟಿಯಲ್ಲಿ ಕೂಡ ನಾವು ಕಡಿಮೆ ಮಾಡ್ತೀವಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದೆ. ಮತ್ತು ನಮ್ಮ ಮಧ್ಯಮ ವರ್ಗದ ಸಣ್ಣ ಕೈಗಾರಿಕೆದಾರರಿಗೆ ಬಡ್ಡಿ ದರದಲ್ಲಿ ರಿಯಾಯಿತಿ ಕೊಟ್ಟಿದ್ದಾರೆ. ಈ ವರಮಾನ ತೆರಿಗೆಯಲ್ಲಿ ಕೂಡ ಸ್ಲ್ಯಾಬ್ಗಳನ್ನು ಅಂದ್ರೆ ದರಗಳನ್ನು ಕಡಿಮೆ ಮಾಡಿದ್ದಾರೆ. ಮತ್ತೆ ಈ ಇನ್ನು ಇನ್ನೊಂದು ಹೇಳ್ಬೇಕಪ್ಪ ಅಂದ್ರೆ ಈ ನಮ್ಮ ಮನೆ ಕಟ್ಟುವಂತ ಜನರಿಗೆ ಎರಡು ಲಕ್ಷ ತನ ಯಾವುದೇ ತರದ ಬಡ್ಡಿ ಇಲ್ಲ. ಬಹಳ ಒಂದು ಸ್ವಾಗತಾರ್ಹವಾದಂತ ಒಂದು ಬಜೆಟ್ ಇದು ಕೇಂದ್ರ ಬಜೆಟ್ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ಕೇಂದ್ರ ಸರ್ಕಾರದ ಪ್ರಧಾನಿ ಮೋದಿ ಅವರ ಬಜೆಟ್ನಲ್ಲಿ ಬಜೆಟ್ಗೆ ನಾವು ಸ್ವಾಗತ ಮಾಡ್ತೀವಿ ಮತ್ತು ಈ ಬಜೆಟ್ದ ಬಹಳ ತೃಪ್ತಿ ನಮಗೆ ಸಿಕ್ಕಿದೆ. ಎಲ್ಲ ರೈತರಿಗೆ, ದೇಶದ ಎಲ್ಲ ರೈತರಿಗೆ ಆರು ಸಾವಿರಷ್ಟು ಪ್ರತಿ ವರ್ಷ ಹಣ ಕೊಡುವಂತೆ ನಿರ್ಧಾರ ತಗೊಂಡಿದೆ. ಮತ್ತು ಪೆನ್ಷನ್ ನಮ್ಮ ದೇಶದಲ್ಲಿ ಎಲ್ಲ ಕೂಲಿಕಾರ ಕಾರ್ಮಿಕರಿಗೆ ಮೂರು ಸಾವಿರವರೆಗೂ ಪೆನ್ಷನ್ ಕೊಡೋದು ಒಂದು ಡಿಸಿಷನ್ ತಗೊಂಡಿದ್ದಾರೆ. ಯಾರಿಗೆ ನಿಜವಾದ ಬಡವರಿದ್ದಾರೆ ನಮ್ಮ ದೇಶದ, ಅವರಿಗೆ ಮಾತ್ರ ಸಿಗುತ್ತೆ. ಮೂರು ಲಕ್ಷ ಕೋಟಿ ಅಷ್ಟು ಹಣ ನಮ್ಮ ಡಿಫೆನ್ಸ್ಗೆ, ಇಂಡಿಯನ್ ಆರ್ಮಿ ಕೊಡುವಂತ ಒಂದು ಒಳ್ಳೆ ಡಿಸಿಷನ್ ತಗೊಂಡಿದ್ದಾರೆ. ಇನ್ನೊಂದಿದೆ, ಅದು ಸರ್ಕಾರಿ ನೌಕರರಿಗೆ ಅವ್ರ ರಿಟೈರ್ಮೆಂಟ್ ಆದಮೇಲೆ ಸಿಗುವ ಬೆನಿಫಿಟ್ನಲ್ಲಿ ಗ್ರಾಜ್ಯುಟಿ ಅಂತಾರೆ. ಅವ್ರಿಗೆ ಮೊದಲು ಹತ್ತು ಲಕ್ಷವರೆಗೂ ಇತ್ತು, ಈಗ ಹತ್ತು ಲಕ್ಷ ತೆಗೆದು ಇಪ್ಪತ್ತು ಲಕ್ಷವರೆಗೂ ಹೆಚ್ಚಿಗೆ ಮಾಡಿದ್ದಾರೆ. ಅದಕ್ಕೆ ಪ್ರಧಾನಮಂತ್ರಿ ಅವರ ಈ ಬಜೆಟ್ ನಾವು ಬಹಳ ಸ್ವಾಗತ ಮಾಡ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡ್ತಾ ಇರಿ D N A news. ವಂದನೆಗಳು.